ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು.
ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತೀರಾ Centre Point Kannada YouTube channel. Task ಆಡುವಾಗ ವಾಮಿಟ್ ಆದರೂ ಕೂಡ ಕಾವ್ಯಾಳ ಬೆಂಬಲಕ್ಕೆ ನಿಂತ ಗಿಲ್ಲಿ, ಗಿಲ್ಲಿಯ ಸಪೋರ್ಟ್ ಪಡೆದರೂ ಕೂಡ ಟಾಸ್ಕ್ ಆಡುವಾಗ, ಫೈನಲ್ ಟಾಸ್ಕ್ ಆಡುವಾಗ ಸೋತು ಸುಣ್ಣವಾದ ಕಾವ್ಯಾಳ ವಿರುದ್ಧ ರೊಚ್ಚಿಗಿದ್ದಂಥ ಗಿಲ್ಲಿ ಫ್ಯಾನ್ಸ್. ಏನಾಯಿತು ಅಂತ ಒಂದು ಅವಾಂತರ ಏನಾಯಿತು? ಗಿಲ್ಲಿಯ ಫ್ಯಾನ್ಸ್ ಯಾಕೆ ಕಾವ್ಯಾಳ ವಿರುದ್ಧ ಮುಗಿಬಿದ್ರು? ಜೊತೆಗೆ ಯಾವ ಕಾರಣಕ್ಕಾಗಿ ಗಿಲ್ಲಿಗೆ ವಾಂತಿ ಆಯಿತು ಮತ್ತು ಆ ವಾಂತಿ ಆದರೂ ಕೂಡ ಕೊನೆಯದಾಗಿ ಕಾವ್ಯಾಳ ಸಪೋರ್ಟ್ ಪಡ್ಕೊಂಡೇ ಇಲ್ಲ ಮತ್ತು ಅಂಥದ್ದು ಏನು ಮಾಡಿದ್ರು, ಯಾರ ಸಪೋರ್ಟನ್ನು ಪಡ್ಕೊಂಡು ತನ್ನ ದೇಹವನ್ನು ಸರಿ ಮಾಡಿಕೊಂಡ್ರು, ಇವೆಲ್ಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸ್ಬೋದು. ಎಸ್ ವೀಕ್ಷಕರೇ, ನಿನ್ನೆ ಮುಂಜಾನೆ ಟೈಮ್ ಅಂದರೆ ಸರಿಸುಮಾರು 2 ಗಂಟೆ 3 ಗಂಟೆ ಬೆಳಗ್ಗಿನ ಜಾವ ಒಂದು ಟಾಸ್ಕ್ ಇತ್ತು. ಒಂದು ಟಾಸ್ಕಲ್ಲಿ 4 ಜನ ಇದ್ದರು. ಧನುಷ್, ಕಾವ್ಯ, ಅಶ್ವಿನಿ ಗೌಡ ಮತ್ತು ರಘು ಅವರಿದ್ದರು. ಅಂದರೆ ಟಾಪ್ ಕಂಟೆಂಡರ್ 6 ಅಲ್ಲಿ ಒಂದು ಸ್ಥಾನ ಪಡಿಬೇಕಂದ್ರೆ ನಿನ್ನೆಯ ಕೊನೆಯ ಆಟ ಆಡಲೇಬೇಕಿತ್ತು. ಅಂದರೆ ಕಂಟೆಂಡರ್ ಟು ಟಾಪ್ 6ನ ಪ್ರಥಮ ಆಯ್ಕೆಯಾಗುವಲ್ಲಿ ಒಬ್ಬ ಸ್ಪರ್ಧಿ ಆಟ ಆಡಬೇಕಿತ್ತು. ಅದರಲ್ಲಿ 4 ಜನ ಇದ್ದರು, ಧನುಷ್, ಕಾವ್ಯ, ಅಶ್ವಿನಿ ಮತ್ತು ರಘು ಅವರು. ಆ ಟಾಸ್ಕ್ ಆಡುವಾಗ ಧನುಷ್ ಅವರಿಗೆ ರಾಶಿಕಾ ಅವರು ಸಪೋರ್ಟ್ ತೆಗೆದುಕೊಳ್ತಾರೆ. ಆದರೆ ಈ ಕಳೆದ ಒಂದು ವಾರದಲ್ಲಿ ಸ್ವಲ್ಪ ಕಿರಿಕ್ ಆಗ್ತಿತ್ತು. ಗಿಲ್ಲಿ ಮತ್ತು ಕಾವ್ಯ ಅವರಿಗೆ ಸ್ವಲ್ಪ ಕಿರಿಕ್ ಆಗ್ತಿತ್ತು. ಕಾವ್ಯ ಗಿಲ್ಲಿಯನ್ನು ಪದೇ ಪದೇ ದೂರ ಮಾಡ್ತಿದ್ರು ಮತ್ತು ಸ್ವಲ್ಪ ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ತಿದ್ರು. ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಕಳೆದ ವಾರ ಸುದೀಪ್ ಅವರು ಸ್ವಲ್ಪ ಕ್ಲಾಸ್ ಅಂತ ತೆಗೆದುಕೊಂಡ್ರು ಮತ್ತು Kavya is a pre product of Gilli ಅನ್ನೋ ಥರದಲ್ಲಿ ಅಶ್ವಿನಿ ಅವರು ಪೋರ್ಟ್ರೇ ಮಾಡ್ತಿದ್ರು ಮತ್ತು ಪದೇ ಪದೇ ಹೇಳ್ತಾ ಇದ್ರು. ಅದೇ ಕಾರಣಕ್ಕಾಗಿ ಈ ಕೊನೆಯ ವಾರ ಯಾಕೆ ಸುಮ್ಮನೆ ನನ್ನಿಂದ ಗಿಲ್ಲಿಗೆ ಅವಮಾನ ಆಗಬೇಕು, ನನ್ನಿಂದ ಯಾಕೆ ಗಿಲ್ಲಿಗೆ ಸ್ವಲ್ಪ ಹಿನ್ನಡೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಒಳ್ಳೆಯ ಬುದ್ಧಿವಂತಿಕೆಯಿಂದ ಅನ್ಬೋದು. ಆದರೆ ಆ ಬುದ್ಧಿವಂತಿಕೆ ಸ್ವಲ್ಪ ಇದೀಗ ಅಂದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳುವಂಥ ಬುದ್ಧಿವಂತಿಕೆ ಇದೀಗ ಕಾವ್ಯಳ ವಿರುದ್ಧವೇ ತಿರುಗಿ ಬೀಳುವಂತೆ ಆಗಿದೆ. ಕಾವ್ಯಳ ವಿರುದ್ಧವೇ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮೊನ್ನೆ ರಾತ್ರಿ ಕೂಡ ಗಿಲ್ಲಿ ಹೇಳ್ತಾರೆ, ಇಲ್ಲ ಬಿಡಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳುವ, ಅದಕ್ಕೆ ಆಗೋಯ್ತು, ನಾನು ಹಾಗಂದಿಲ್ಲ ಹೀಗಂದಿಲ್ಲ ಅಂತ ಕನ್ವಿನ್ಸ್ ಮಾಡ್ಲಿಕ್ಕೆ ಕೊಟ್ಟರು ಕೂಡ ಕಾವ್ಯ ಇಲ್ಲ, ನನಗೆ ನಿನ್ನ ಹೆಲ್ಪ್ ಬೇಡ, ನನಗೆ ನಿನ್ನ ಸಪೋರ್ಟ್ ಬೇಡ ಅನ್ನುವಂಥ ಮಾತನ್ನು ಹೇಳ್ತು. ಒಂದು ಪಾಯಿಂಟನ್ನು ನಾವು ನೆನಪಿಟ್ಕೊಳ್ಳಬೇಕಾಗುತ್ತೆ. ಅದಾದ ನಂತರ ಟಾಸ್ಕ್ ವಿಚಾರಕ್ಕೆ ಬಂದಾಗ ಒಬ್ಬ ಸ್ಪರ್ಧಿಗೆ ಮತ್ತೊಬ್ಬ ಸ್ಪರ್ಧಿ ಹೆಲ್ಪ್ ಮಾಡಬೇಕಾಗತ್ತೆ. ಆ ಹೆಲ್ಪ್ ಮಾಡುವಾಗ ಧನುಷ್ ಅವರಿಗೆ ರಾಶಿಕಾ ಸಿಗ್ತಾರೆ, ರಘು ಅಣ್ಣಗೆ ರಕ್ಷಿತ್ ಸಿಗ್ತಾರೆ, ಅಶ್ವಿನಿ ಅವರಿಗೆ ಆ್ಯಸ್ ಯೂಸ್ವಲ್ ಆಗಿ ಧ್ರುವಂತ್ ಸಿಗ್ತಾರೆ. ಆದರೆ ಕಾವ್ಯ ಯಾರು ಸಪೋರ್ಟ್ ತೆಗೆದುಕೊಳ್ಬೇಕು ಅನ್ನುವಂಥ ದೃಷ್ಟಿ ಬಿದ್ದಾಗ ಕಾವ್ಯಳಿಗೆ ನೆಚ್ಚಿನ ಸ್ನೇಹಿತರಾದಂಥ ಗಿಲ್ಲಿಯವರು ಕಾಣ್ತಾರೆ. ಗಿಲ್ಲಿಯವರು ಕೇಳ್ತಾರೆ ಸಪೋರ್ಟ್ ಮಾಡ್ತೀರಾ ಅಂತ. ಆದರೆ ಗಿಲ್ಲಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತೊಮ್ಮೆ ಕೇಳ್ತಾರೆ ಸಪೋರ್ಟ್ ಮಾಡ್ತೀರಾ ಅಂತ. ಆಗ ಅಂದರೆ ಆಪ್ಷನ್ಸ್ ಇಲ್ಲ, ಹೆಲ್ಪ್ ಮಾಡಲೇಬೇಕು. ಅವರು ಕಾವ್ಯಳೋ ಅಶ್ವಿನಿನೋ ಎನ್ನುವಂಥ ಕಾರಣ ಬಿಟ್ಟು ವಾಪಸ್ ಸ್ಪರ್ಧೆಗೆ ರೂಲ್ಸ್ ಪ್ರಕಾರ ಹೆಲ್ಪ್ ಮಾಡಲೇಬೇಕಾಗುತ್ತೆ. ಹೆಲ್ಪ್ ಮಾಡುವಂಥ ಹಂತದಲ್ಲಿ ಹೆಲ್ಪ್ ಮಾಡಿದ್ರು. ಧನುಷ್ ಅವರು ಒಂದು ಆಟವನ್ನು ಮುಗಿಸ್ತಾ ನಂತರ ಎರಡನೇ ಆಟವಾಗಿ ಕಾವ್ಯ ಆ ಒಂದು ಪೋಲ್ನ ಇಟ್ಕೊಂಡು ಮೇಲೆ ಹತ್ತಿ ಅದನ್ನ ಜೈ ಬಿಗ್ ಬಾಸ್ ಎನ್ನುವಂಥ ಆಟ ಇರುತ್ತೆ. ಅದಕ್ಕೆ ಮೂಲವಾಗಿ ಹೆಲ್ಪ್ ಮಾಡುವಂಥವ್ರು ಗಿಲ್ಲಿ ಆಗಿರ್ತಾರೆ. ಗಿಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಇದ್ದಂಥ 10 ಪೋಲ್ಗಳನ್ನ, ಅಂದರೆ ಅದು ಕಾಣಲ್ಲ, ಮುಳುಗಿ ಒಂದೊಂದೇ ತೊಗೊಂಡು ಬರಬೇಕು ಮತ್ತು ಅದನ್ನು ಹತ್ತಿ ಅಲ್ಲಿ ಆ ಬಾಕ್ಸ್ನಲ್ಲಿ ಇಡಬೇಕು, ಸ್ಕ್ವೇರ್ ಬಾಕ್ಸ್ ಇಡಬೇಕಾಗತ್ತೆ. 10 ಪೋಲನ್ನು ಗಿಲ್ಲಿಯವರು ಅತ್ಯಂತ ವೇಗವಾಗಿ, ಯಾಕಂದರೆ he is a slim boy ಅಥವಾ ಅವರು ಫಿಟ್ ಇದ್ದಾರೆ, ಮುಳುಗಿ ಅಲ್ಲಿ ಹುಡುಕಿ ತಂದು ಇಡಬೇಕು. ಅದು 5-6 kg weight ಇರುತ್ತೆ, ಮತ್ತೆ ಹೋಗಬೇಕು. ಅಂದರೆ 10 ತಂದ ನಂತರ ಆ ಸ್ಪರ್ಧೆ, ಆಟ ಆಡೋ ಸ್ಪರ್ಧೆ ಅಂದರೆ ಕಾವ್ಯ ಅದನ್ನು ಅರೇಂಜ್ ಮಾಡ್ಕೊಂಡು ಏಣಿ ಥರ ಹಾಕಿ ಹಾಕಿ ಅದನ್ನು ಹತ್ತಬೇಕಾಗತ್ತೆ. ಗಿಲ್ಲಿ ಅವರಿಗೆ ಯಾವ ಲೆವೆಲಿಗೆ ಕಷ್ಟ ಆಯ್ತಂದರೆ, ಮುಳುಗುವಾಗ ನೀರು ಕುಡಿದ್ಬಿಟ್ರು, ಏಳುವಾಗ ನೀರು ಕುಡಿದ್ರು, ಮೂಗಲೋಯ್ತು, ಬಾಯಲ್ಲೋಯ್ತು, ಅಂತೂ ಇಂತೂ ನಾನು ಆಟದಲ್ಲಿ ಮೋಸ ಮಾಡಬಾರ್ದು. ಆವಾಗಲೇ ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು. ಆದರೂ ಕೂಡ ಆಟದ ಸ್ಪರ್ಧೆ ಯಾರೇ ಆಗಿರಲಿ, ನಾನು ಕಾವ್ಯಳಿಗೆ ಸಪೋರ್ಟ್ ಮಾಡ್ತೀನೋ, ನಾನು ಅಶ್ವಿನಿ ಸಪೋರ್ಟ್ ಮಾಡ್ತೀನಿ, ನಾನು ಧನುಷ್ ಸಪೋರ್ಟ್ ಮಾಡ್ತೀನಿ, ನಾನು ರಘುವಣ್ಣ ಸಪೋರ್ಟ್ ಮಾಡ್ತೀನೋ, ಆಟ ಅಂದ ಬಂದಾಗ ಫೇರ್ ಆಗಿರಬೇಕು ಎನ್ನುವಂಥ ಕಾರಣಕ್ಕಾಗಿ ವಾಮಿಟ್ ಆಗ್ತಾ ಇದ್ರೂ ಕೂಡ, ನೀರು ಕುಡಿದ್ರೂ ಕೂಡ, ಅಂದರೆ ನಿಮಗೆ ಅರ್ಥ ಆಗುತ್ತೆ ನಾನು ಹೇಳಿದ್ರೆ, ಮುಳುಗಿದಾಗ ಬಾಯಿ ನೀರು ಹೋಗುತ್ತೆ, ಉಸಿರು ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಒಂದೊಂದ್ಸಲ ಪೂಲ್ ಸಿಗಲ್ಲ, ಅದನ್ನು ಹುಡುಕ್ಬೇಕಾಗತ್ತೆ, ಆ ಮೂಲೆ ಬಿದ್ದಿರುತ್ತೆ, ಈ ಮೂಲೆ ಬಿದ್ದಿರುತ್ತೆ, ಕಾಣಲ್ಲ, ಕತ್ಲೆ ಆಗಿರುತ್ತೆ, ನೀರಿರುತ್ತೆ. ಆಗಿ ಹುಡುಕಿ ಹುಡುಕಿ ಬರುವಾಗ ಸ್ವಲ್ಪ ನೀರು ಕುಡ್ಕೊಂಡು ವಾಮಿಟ್ ಆಗುವಂಥ ಸ್ಥಿತಿಯಲ್ಲಿದ್ದರೂ ಕೂಡ ಗಿಲ್ಲಿ ಅವರು 10 ಪೋಲನ್ನು ಆದಷ್ಟು ಬೇಗ ಇಡ್ತಾರೆ. ಆದರೆ ಆ ಪೋಲನ್ನು ಪಡ್ಕೊಂಡಂಥ ಕಾವ್ಯ ಒಂದೊಂದೇ ಆ ಪೋಲನ್ನು ಅಡ್ಡದಾಗಿ ಹಾಕಿ ಏಣಿ ಮಾಡುವ ದೃಷ್ಟಿಯಲ್ಲಿ ತುಂಬಾ ಟೈಮ್ ತಗೊಳ್ಬಿಡ್ತಾರೆ. ಜೊತೆಗೆ ಕೊನೆಯದಾಗಿ 2 ಪೋಲನ್ನು ಹಾಕುವಾಗ ತನ್ನ ಹತ್ರ ಆಗಲ್ಲ, ಸೋತ್ಬಿಟ್ಟೆ, ನನ್ಗೆ ಹೆಲ್ಪ್ಲೆಸ್ ಅನ್ನುವಂಥ ಮತ್ತು ತಾನು ಬಿದ್ದೋಗ್ತೇನೆ ಅಂತ ಮಾತನಾಡ್ತಾರೆ. ಕೊನೆಯದಾಗಿ ಜಾಸ್ತಿ ಡ್ಯೂರೇಷನ್, ಧನುಷ್ ಅವರು ಎಷ್ಟು ಡ್ಯೂರೇಷನ್ ತಗೊಂಡ್ರಲ್ಲ ಅದಕ್ಕಿಂತ ಡಬಲ್ ಡ್ಯೂರೇಷನ್ ತಗೊಂಡು ಆಟವನ್ನು ಮುಗಿಸ್ತಾರೆ. ಆದರೆ ಅದರಲ್ಲಿ ಧನುಷ್ ಅವರು ಗೆದ್ರು, ಎಲ್ಲವೂ ಆಯಿತು. ಅದಾದ ನಂತರ ಅನೌನ್ಸ್ ಮಾತ್ರ ಬಾಕಿ ಇಲ್ಲ, ಅಶ್ವಿನಿ ಅವರು ಆಡಿದ್ರು ಮತ್ತು ರಘುವಣ್ಣ ಕೂಡ ಆಗಿದ್ರು. ಆದರೆ ಅಧಿಕೃತವಾಗಿ ಟಾಪ್ 6 ಕಂಟೆಂಟರ್ನ ಮೊದಲ ಸ್ಪರ್ಧೆಯಾಗಿ ಧನುಷ್ ಅವರು ಆಯ್ಕೆಯಾಗಿದ್ದಾರೆ. ಅದು ಒಂದು ಪಾರ್ಟ್. ಆದರೆ ಅದಾದ ನಂತರ ಏನನ್ನು ಹೇಳದಂತ ಗಿಲ್ಲಿ ಹೋಗ್ಕೊಂಡು ಒಂದು ತನ್ನ ಒಂದು ಏರಿಯಾದಲ್ಲಿ ಕುತ್ಕೋತಾರೆ. ವಾಮಿಟ್ ಆಗುತ್ತೆ. ವಾಮಿಟ್ ಆದ ನಂತರ ಸುಸ್ತಾಗಿ ಕೂತಿದ್ದಂಥ ಗಿಲ್ಲಿಯವರಿಗೆ ಕಾವ್ಯ ಬಂದು ಕೇಳ್ತಾಳೆ, ಏನು ತ್ರಾಸಾಯ್ತಾ, ಏನು ಕಷ್ಟ ಆಗ್ತಿದೆ ಅನ್ನುವಂಥ ಮಾತನ್ನು ಕೇಳಿದಾಗ ವಾಮಿಟ್ ಆಯಿತು ಎನ್ನುವಂಥ ಒಂದೇ ಒಂದು ಶಬ್ದವನ್ನು ಹೇಳ್ತಾರೆ. ಆಗ ಕಾವ್ಯ ಹೇಳ್ತಾರೆ, ಏನಾದರೂ ತಂದು ಕೊಡ್ಲಾ ಅಂದಾಗ, ಬೇಡ, ನಾನು ಆಲ್ರೆಡಿ ರಕ್ಷಿತಾಗಿ ಹೇಳಿದ್ದೇನೆ ಎನ್ನುವಂಥ ಮಾತನ್ನು ಹೇಳಿ ರಕ್ಷಿತಾಗೆ ಹೇಳಿದಂಥ ಲೆಮನ್ ಜ್ಯೂಸನ್ನು ತಂದು ಕೊಟ್ಟು ಕುಡಿದು ಅಲ್ಲಿಂದ ಜಸ್ಟ್ ಪಾಸ್ ಆಗ್ತಾರೆ. ಇದು ಆದಂಥ ಸನ್ನಿವೇಶ. ಗಿಲ್ಲಿಗೆ ಒಂದು ಗೊತ್ತಿದೆ, ನನ್ನಿಂದ ಯಾರೂ ಹಾಳಾಗಬಾರ್ದು, ನನ್ನಿಂದ ಯಾರ ಹೆಸರು ಹಾಳಾಗಬಾರ್ದು, ಜೊತೆಗೆ ನಾನು ಫೇರಾಗಿ ಆಡ್ತಾ ಇದ್ದೀನಿ, ನಾನು ಟಾಸ್ಕಲ್ಲಿ ಇಲ್ಲದೇ ಇದ್ರು ಕೂಡ ನಾನು ಒಬ್ಬರಿಗೆ ಸಪೋರ್ಟ್ ಮಾಡುವಾಗ ಫೇರಾಗಿ ಆಡ್ಬೇಕೆನ್ನುವಂಥ ಮಾತು ಗಿಲ್ಲಿಯವರ ಒಂದು ಅತ್ಯುತ್ತಮವಾದಂಥ ಒಂದು ನಡೆಗೆ, ಅತ್ಯುತ್ತಮವಾದ ಒಂದು ಪ್ರಾಮಾಣಿಕತೆಗೆ ಹೆಸರಾಗಿದೆ. ಅದಾದ ನಂತರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಫೋಟೋವನ್ನು ಇಟ್ಕೊಂಡು, ಅಂದರೆ ಗಿಲ್ಲಿ ಕಾವ್ಯ ಗಿಲ್ಲಿ ಹೇಳಿದ್ದು, ಗಿಲ್ಲಿ ಕಾವ್ಯ ಹೇಳಿದ್ದು ಮತ್ತು ಗಿಲ್ಲಿ RakshithaShetty ಹೇಳಿದ್ದು, ಈ 3 ವರ್ಡನ್ನು ಇಟ್ಕೊಂಡು ಇದೀಗ ರೊಚ್ಚಿಗೆದ್ದಿದ್ದಾರೆ. ಟಾಸ್ಕನ್ನು ಆಡ್ಲಿಕ್ಕಾಗಿಲ್ಲ, ನೀನು ಗೆದ್ರೆ ಅಟ್ಲೀಸ್ಟು ಗಿಲ್ಲಿಗೂ ಸ್ವಲ್ಪ ಖುಷಿ ಆಗ್ತಿತ್ತು. ಯಾಕಂದ್ರೆ ಈಗ ಆಲ್ರೆಡಿ 2 ಟಾಸ್ಕನ್ನು ಸೋತಂತ ಗಿಲ್ಲಿಗೆ ಮನೋಸ್ಥೈರ್ಯ ಕಡಿಮೆ ಆಗಿದೆ ಮತ್ತು ಪಾಪ ಅನ್ಸುತ್ತೆ. ನೀನೇನಾದ್ರೂ ಗೆದ್ದಿದ್ರೆ ಅಟ್ಲೀಸ್ಟ್ ಅದಾದ್ರೂ ಖುಷಿ ಆಗ್ತಿತ್ತು, ನಮ್ಮ ಕ್ಯಾಂಡಿಡೇಟ್ ಗೆದ್ರೆ ಅನ್ನೋದು ಖುಷಿ ಆಗ್ತಿತ್ತು, ಅದನ್ನು ನೀನು ಮಣ್ಣು ಹಾಕ್ಬಿಟ್ಟೆ, ಹಾಗಾಗಿ ನೀನು you are not a friend to the Gilli ಅನ್ನುವಂಥ ಮಾತನ್ನು ಹೇಳ್ತಿದ್ರೆ, ನೀನು ಗಿಲ್ಲಿ ಜೊತೆ ಆಡಲಿಕ್ಕೆ, ಗಿಲ್ಲಿ ಜೊತೆ ಫ್ರೆಂಡ್ಶಿಪ್ ಮಾಡಲಿಕ್ಕೆ, ಗಿಲ್ಲಿ ಜೊತೆ ನೀವು ಟಾಸ್ಕ್ ಆಡಲಿಕ್ಕೆ ನೀನು ನಾಲಾಯಕ ಎನ್ನುವಂಥ ಮಾತನ್ನು ಹೇಳ್ತಾರೆ. ಇದರ ಮಧ್ಯೆ ಇದೀಗ ಯಾರು ಒಬ್ಬ ಮಿಡ್ ಡೇ ಎಲಿಮಿನೇಷನ್ ಆಗ್ತಾರೆ ಅನ್ನುವಂಥ ಮಾತು ಕೇಳಿ ಬಂದಾಗಲೂ ಕೂಡ ಕಾವ್ಯ ಯಾರು ಹೋಗ್ಬೋದು ಅನ್ನುವಂಥದ್ದು ಈಗ ಸಾಮಾಜಿಕ ಜಾಲತಾಣ ಹರಿದಾಡ್ತಾ. ಆದರೆ ನನ್ನ ಪ್ರಕಾರ ಯಾರು ಹೋಗ್ಲಿಕ್ಕಿಲ್ಲ, ಯಾಕಂದ್ರೆ ಟಾಸ್ಕ್ ಇರುತ್ತೆ ಅಥವಾ ಒಬ್ಬರನ್ನ ಎಲಿಮಿನೇಟ್ ಮಾಡಿದ್ರೆ ಮತ್ತೆ ಯಾರು ಉಳಿಯಲ್ಲ. ಯಾಕಂದ್ರೆ ಟಾಪ್ 6 6 ಜನ ಹೋಗ್ಲೇಬೇಕಾಗತ್ತೆ, ಒಬ್ಬ ನೆಕ್ಸ್ಟ್ ವಾರ ಎಲಿಮಿನೇಷನ್ ಆಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಯಾರು ಹೋಗ್ಲಿಕ್ಕಿಲ್ಲ, ನೋಡಬೇಕು ನಾಳೆ ತನಕ ಕಾದ್ ನೋಡಿ, ಅಥವಾ ಇವತ್ತು ಯಾರಾದ್ರೂ ಹೊರಗೆ ಹಾಕ್ತಾರ ನೋಡ್ಬೇಕಾದ್ರೆ ಒಂದಂತೂ ಸತ್ಯ, ಇಲ್ಲಿ ತನಕ ಗಿಲ್ಲಿಯವರ ವೋಟಿಂಗ್ ರಿಸಲ್ಟ್ ಇದೆಯಲ್ಲ, ಸರಿಸುಮಾರು 75ರಿಂದ 80% ಆಫ್ ವೋಟನ್ನು ಪೋಲಿಂಗ್ ಮುಖಾಂತರ ಪಡ್ಕೊಂಡಿದ್ದಾರೆ. ಅವ್ರಿಗೆ ಯಾವುದೇ ಒಂದು ಹಿನ್ನಡೆ ಆಗಲ್ಲ. ಜೊತೆಗೆ ಅವರ ಸ್ಟ್ರಾಂಗ್ ಕಂಟೆಂಟರ್ ಅಂದರೆ ಅದು ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಅವರು. ಮಿಕ್ಕಿದವರೆಲ್ಲರೂ ಆಲ್ಮೋಸ್ಟ್ ಹೋಗುವಂಥ ಚಾನ್ಸಸ್ ಇದೆ. ನೀವು ಬೇರೆ ಬೇರೆ ಲೆಕ್ಕ ತೆಗೆದುಕೊಂಡು ಅದ್ರಾಗೆ ರಕ್ಷಿತಾ ಶೆಟ್ಟಿ ಒಂದು ಕಡೆ ಬರ್ತಾರೆ, ಅಶ್ವಿನಿ ಗೌಡರು ಮತ್ತೊಂದು ಕಡೆ ಬರ್ತಾರೆ. ಹಾಗಾಗಿ 3 ಜನರ ಪೈಕಿ ಒಬ್ಬರು ವಿನ್ ಆಗ್ತಾರೆ. ಆ ವಿನ್ನರ್ ಗಿಲ್ಲಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಎರಡನೇ ಪ್ಲೇಸಲ್ಲಿ ಯಾರು ಅಶ್ವಿನಿ ಇರ್ತಾರೆ ಅಥವಾ ರಕ್ಷಿತಾ ಶೆಟ್ಟಿ ಇರ್ತಾರೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಆದರೆ ಒಂದಂತೂ ಸತ್ಯ, ತನಗೆ ವಾಮಿಟ್ ಬರ್ತಾ ಇದ್ರು ಕೂಡ, ಸ್ವಲ್ಪ ಸ್ವಲ್ಪ ವಾಮಿಟ್ ಆದ್ರೂ ಕೂಡ ತಾನು ಯಾರಿಗೆ ಸಪೋರ್ಟ್ ಮಾಡ್ಬೇಕಲ್ಲ ಅವರನ್ನ ನಾನು ಸಪೋರ್ಟ್ ಮಾಡಲೇಬೇಕು. ನನಗೆ ತ್ರಾಸಾದ್ರೂ ಕೂಡ ಕಷ್ಟ ಆದ್ರೂ ಕೂಡ ತೊಂದರೆ ಇಲ್ಲ. ಯಾಕಂದ್ರೆ ಇಲ್ಲೇ ತನಕ 103 ದಿನಗಳ ಕಾಲ ನಾನು ಹೆಲ್ಪ್ ಮಾಡ್ತಾ ಬಂದಿದ್ದೇನೆ. ಒಂದು ವೇಳೆ ಇಂಥ ಟೈಮಲ್ಲಿ ನಾನೇನಾದ್ರೂ ವಾಮಿಟ್ ಆಯ್ತಂತ ಬಿದ್ದುಕೊಂಡು ಟಾಸ್ಕ್ ಆಡಲಿಲ್ಲ ಅಂದ್ರೆ ಅದು ಕಾವ್ಯೊಳಗೆ ನಾನು ಮೋಸ ಮಾಡಿದ ಮೋಸ ಆಗುತ್ತೆ ಮತ್ತು ಜನರಿಗೆ ಅದು ಕೆಟ್ಟ ಅಭಿಪ್ರಾಯ ಹೋಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ವಾಂತಿ ಆದ್ರೂ ಕೂಡ ವಾಮಿಟ್ ಆದ್ರೂ ಕೂಡ ಅವೆಲ್ಲವನ್ನ ಲೆಕ್ಕಿಸದೆ ಟಾಸ್ಕ್ ಆಡಿ ಅತ್ಯಂತ ವೇಗವಾಗಿ 10 ಪೋಲನ್ನು ತಂದು ಇಡ್ತಾರೆ. ಆದರೆ ಮುಂದಿನ ಹಂತವಾಗಿ ಕಾವ್ಯ ಆಡ್ಲಿಕ್ಕೆ ವಿಫಲರಾಗ್ತಾರೆ ಮತ್ತು ಇದೀಗ ಗಿಲ್ಲಿ ಫ್ಯಾನ್ಸ್ ಕೂಡ ರೊಚ್ಚಿಗೆದ್ದು ಟ್ರೋಲ್ ಮಾಡ್ತಿದ್ದಾರೆ, ರೊಚ್ಚಿಗೆದ್ದು ತಮ್ಮ ಕಾಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೆಣ್ಮಕ್ಳು ಗಂಡ್ಮಕ್ಳು ಸ್ವಲ್ಪ ಕಷ್ಟ ಸುಖವನ್ನು ಅರ್ಥ ಮಾಡಿಕೊಂಡು ರೇಗುವುದನ್ನು ಬಿಟ್ಕೊಂಡಿದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ. ಜೊತೆಗೆ ನೋಡಿ, ಏನಾದರೂ ಗಿಲ್ಲಿ ಹೇಳ್ಬೇಕಂದ್ರೆ ಅದನ್ನ ಸಪ್ರೇಟಾಗಿ ಹೇಳುವಂಥ ಸ್ಥಿತಿಯಲ್ಲಿಲ್ಲ. ಯಾಕಂದ್ರೆ ಎಲ್ಲ ಕಡೆಯೂ ಕ್ಯಾಮ್ರಾ ಇದೆ, ಒಂದೇ ಒಂದು ಮಾತಾಡಿದ್ರು ಕೂಡ ಅದು ರೆಕಾರ್ಡ್ ಆಗುತ್ತೆ ಮತ್ತು ಅದನ್ನ ಕ್ಲಾಸ್ ತೆಗೆದುಕೊಳ್ಳುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಗಿಲ್ಲಿಗೆ ಏನು ಹೇಳ್ಬೇಕನ್ಸುತ್ತೆ, ಆದ್ರೆ ಹೇಳಲಿಕ್ಕೆ ಆಪ್ಷನ್ಸ್ ಇಲ್ಲ. ಗಿಲ್ಲಿಗೆ ಏನೇ ಹೇಳ್ಬೇಕಂದ್ರೂ ಹೇಳಲಿಕ್ಕೆ ಆಪ್ಷನ್ಸ್ ಇಲ್ಲ. ಕಾವ್ಯಳು ಕೂಡ ಏನೇ ಹೇಳ್ಬೇಕು ಅಂತ ಹೇಳುವಂಥ ಆಪ್ಷನ್ಸ್ ಇಲ್ಲ. ಯಾಕಂದ್ರೆ ಏನೇ ಹೇಳಿದ್ರು ಕೂಡ ಅಲ್ಲಿ ಸ್ಪರ್ಧಿಗಳಿರ್ತಾರೆ, ಸ್ಪರ್ಧಿಗಳು ಕಣ್ ತಪ್ಪಿಸಿದ್ರೆ ಕ್ಯಾಮ್ರಾ ಇರುತ್ತೆ, ಜೊತೆಗೆ ಮೈಕ್ ಇರುತ್ತೆ. ಮೈಕನ್ನ ಏನು ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಅದನ್ನ ತಪ್ಪಾಗುತ್ತೆ. ಇವೆಲ್ಲವನ್ನ ನೋಡ್ತಾರೆ. ಮುಂದಿನ ದಿನಗಳಲ್ಲಿ ಯಾರು ಗೆಲ್ತಾರೆ, ಗಿಲ್ಲಿ ಗೆಲ್ಲೋದು ಪಕ್ಕ. ಆದ್ರೆ ಕಾವ್ಯ ಯಾವ ಪೊಸಿಷನ್ ಇರ್ತಾರೆ ಅಂತ ಕೂಡ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.